Hi guys, welcome back to my YouTube channel. ಎಲ್ಲ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಬಿಗ್ ಬಾಸ್ ಕಡೆಯಿಂದ ಒಂದು ಹೊಸ ಪ್ರೋಮೋ ಬಿಟ್ಟಿದ್ದಾರೆ. ಮಾತು ಹೆಂಗೆ ಬರುತ್ತೋ ಹಂಗೆ ಆಡೋದಲ್ಲ, ಎದುರುಗಡೆ ಸ್ವೀಕಾರ ಮಾಡೋರು ಕೂಡ ಅಷ್ಟೇ ಈಸಿಯಾಗಿ ತಗೊಳ್ಬೇಕು. ಸೊ ಅವ್ರಿಗೆ ನೋವಾಗೋ ಥರ ಮಾತಾಡೋದು ತುಂಬ ತಪ್ಪು. ಇಲ್ಲಿ ಸುದೀಪ್ ಸರ್ ಒಂದು ಟಾಸ್ಕ್ ಕೊಡ್ತಾರೆ. ಒಂದಷ್ಟು ನೇಮ್ ಬೋರ್ಡ್ಗಳನ್ನ ತರಿಸ್ಬಿಟ್ಟು ಅಲ್ಲಿ ನೆಗೆಟಿವ್ ವರ್ಡ್ಗಳಿರ್ತವೆ. ಸೊಕ್ಕು, ಅರ್ಥಹೀನ, ಅತಿರೇಕ, ಕುತಂತ್ರಿ ಅಂತ ತುಂಬ ಬೋರ್ಡ್ಗಳಿರ್ತವೆ. ಫಸ್ಟ್ ಬಂದು ಸ್ಪಂದನ ಅವರು ಅಶ್ವಿನಿ ಅವ್ರಿಗೆ ಸೊಕ್ಕೋನ ಬೋರ್ಡ್ ಹಾಕ್ತಾರೆ. ಆಮೇಲೆ ನೆಕ್ಸ್ಟು ಗಿಲ್ಲಿ ಅವ್ರಿಗೆ ಧ್ರುವಂತ್ ಅವರು ಅತಿರೇಕನ ಬೋರ್ಡ್ ಹಾಕ್ತಾರೆ. ಮತ್ತೆ ರಾಶಿಕಾ ಅವ್ರು ಬಂದು ಗಿಲ್ಲಿಗೆ ಅರ್ಥಹೀನ ಅಂತ ಹಾಕ್ತಾರೆ. ಸುದೀಪ್ ಸರ್ ಧ್ರುವಂತ್ ಅವ್ರನ್ನ ಏನಕ್ಕೆ ಆ ಥರ ಬೋರ್ಡ್ ಹಾಕಿದ್ರೆ ಗಿಲ್ಲಿಗೆ ಅಂತ ಕೇಳ್ತಾರೆ. ಆವಾಗ ಧ್ರುವಂತ್ ಅವ್ರು ಹೇಳ್ತಾರೆ, ಅವ್ರು ಮಾತಾಡೋದು ಒಂದೊಂದು ಟೈಮಲ್ಲಿ ತುಂಬ ಹರ್ಟ್ ಆಗುತ್ತೆ ಸರ್, ಒಬ್ಬರನ್ನ ಡೌನ್ ಮಾಡಿ ಇನ್ನೊಬ್ಬರ ಬಗ್ಗೆ ಮಾತಾಡ್ತಾರೆ, ಅವ್ರಿಗೇನು ಸರಿ ಅನ್ಸುತ್ತೋ ಅದು ಮಾತಾಡ್ತಾರೆ, ಬಟ್ ಎದುರುಗಡೆ ತಗೊಳ್ಳೋರು ಅದೇ ಥರ ತಗೊಳ್ತಾರೆ ಅಂತ ಅವ್ರು ಅನ್ಕೊಳ್ಳಲ್ಲ, ತುಂಬ ಚುಚ್ಚಿ ಮಾತಾಡ್ತಾರೆ ಸರ್, ಅವ್ರು ಯಾರು ಬೇಕಾದ್ರೂ ಕುಗ್ಗಿಸ್ಬಿಡ್ತಾರೆ, ಅವ್ರು ಮಾತಾಡೋದು ಒಂದೊಂದು ಟೈಮಲ್ಲಿ ತುಂಬ ಚುಚ್ಚುತ್ತೆ, ಸೊ ಅದಕ್ಕೆ ಅತಿರೇಕ ಕೊಟ್ಟೆ ಅಂತ. ಆಮೇಲೆ ರಾಶಿಕಾ ಅವ್ರನ್ನ ಕೇಳ್ತಾರೆ, ಅರ್ಥ ಏನ ಅಂತ ಯಾಕೆ ಕೊಟ್ರಿ ಅಂತ. ಅವ್ರು ಮಾತಾಡೋದು ಅವ್ರಿಗೆ ಅರ್ಥ ಆಗಲ್ಲ ಸರ್, ಏನು ಮಾತಾಡ್ತಾರೆ ಏನು ಬಿಡ್ತಾರೆ ಅಂತ ಅವ್ರಿಗೆ ಅರ್ಥ ಆಗಲ್ಲ, ಇನ್ನು ನಮಗೆಲ್ಲ ಅರ್ಥ ಆಗುತ್ತೆ. ಸುಮ್ಮನೆ ಏನೇನೋ ಬೇಕೋ ಅದು ಮಾತಾಡ್ತಾ ಇರ್ತಾರೆ, ಸುಮ್ಮನೆ ಏನೇನು ಬೇಕೋ ಅದು ಮಾತಾಡ್ತಾರೆ, ಎದುರುಗಡೆ ಇರೋರ್ಗೆ ಅರ್ಥ ಆಗುತ್ತೋ ಅರ್ಥ ಆಗಲ್ವಾ ಅಂತ ಗೊತ್ತಿಲ್ಲ, ಸುಮ್ಮನೆ ದಿಕ್ಕಪಲಾಗಿ ಏನೇನೋ ಮಾತಾಡ್ತಾರೆ ಅಂತ ಅರ್ಥ ಏನ ಅಂತ ಕೊಟ್ಟೆ ಅಂತ ಹೇಳ್ತಾರೆ. ಸೊ ಇದೆಷ್ಟು ಸರಿ ಅಂತ ನೀವೇ ಕಮೆಂಟಲ್ಲಿ ತಿಳಿಸಿ. ಧನುಷ್ ಅವರು ಈ ಥರ ಮಾಡ್ತಾರೆ ಅಂತ ಅನ್ಕೊಂಡಿರಲ್ಲ, ಅವ್ರಿಗೆ ಏನು ಅನ್ಸುತ್ತೆ ಅದು ಮಾಡವ್ರೆ. ಊಸುರುವಳ್ಳಿ ಅನ್ನೋ ಬೋರ್ಡ್ನ ಚಂದ್ರಪ್ರಭಾ ಅವ್ರಿಗೆ ಹಾಕ್ತಾರೆ. ಏನಕ್ಕೆ ಅಂತ ಸುದೀಪ್ ಸರ್ ಕೇಳಿದಾಗ, ಸರ್ ಇವ್ರು ಎಲ್ಲರ ಹತ್ರನೂ ಚೆನ್ನಾಗಿರ್ತಾರೆ, ಆ ಕಡೆನೇ ಇರ್ತಾರೆ ಈ ಕಡೆನೇ ಇರ್ತಾರೆ, ಬಟ್ ಸ್ಟೇಜ್ ಅಂತ ಸಿಕ್ಕರೆ ಸುಮ್ಮನೆ ಅವರಿಂದ ಇವ್ರಿಗೆ ಇವರಿಂದ ಅವ್ರಿಗೆ ಎತ್ತಾಕ್ಬಿಡ್ತಾರೆ. ಸೊ ಯಾವಾಗ ಯಾವ ಥರ ಚೇಂಜ್ ಆಗ್ತಾರೆ ಅಂತ ಅವ್ರಿಗೆ ಗೊತ್ತಿರಲ್ಲ. ಸೊ ಒಂದು ಕಡೆ ಇದ್ದಂಗೆ ಒಂದು ಕಡೆ ಇರಲ್ಲ ಮನುಷ್ಯ, ಯಾವಾಗ ಬೇಕಾದ್ರೂ ಬದಲಾಗ್ಬೋದು. ನಮ್ಮ ಜೊತೆನೇ ಚೆನ್ನಾಗಿದ್ದು ನಮಗೆ ಹಾಕೊಡ್ತಾರೆ, ಅವ್ರ ಹತ್ರ ಚೆನ್ನಾಗಿದ್ದು ಅವ್ರಿಗೆ ಹಾಕೊಡ್ತಾರೆ ಅಂತ ಹೇಳ್ತಾರೆ. ಈ ಮಾತೆಲ್ಲ ಚಂದ್ರಪ್ರಭಾ ಅವ್ರಿಗೆ ಬೇಜಾರಾಯ್ತು ಅಂತ ಅನ್ಸುತ್ತೆ. ಸೊ ಎದ್ದು ಯಾರಿಗೂ ಹೇಳ್ದೆ ಕಣ್ಣೀರು ಹಾಕೊಂಡು ಆಚೆ ಹೋದರು. ಎಲ್ಲ ಸುಮ್ಮನೆ ಬೇಜಾರು ಕಳೆಯೋಕೆನೋ ಹೋಗೋರೆ ಅಂತ ಅಂದ್ಕೊಂಡ್ರೆ ಹೆಂಗಿರೋ ಬಿಗ್ ಬಾಸ್ ಅವರು ಡೋರ್ ಓಪನ್ ಮಾಡಿದರು, ಸಡನ್ನಾಗಿ ಆಚೆ ಹೊಂಟೋಗಿದ್ದಾರೆ. ಬಟ್ ಹೋಗಿದಾರೆ ಮತ್ತೆ ಬರ್ತಾರಾ ಇಲ್ವಾ ಅಂತ ಆದಷ್ಟು ಬೇಗ ಅಪ್ಡೇಟ್ ಮಾಡ್ತೀವಿ. ದಯವಿಟ್ಟು ನಮ್ಮ ಅಕೌಂಟ್ನ ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ.